K R Pete ತಾಲೂಕಿನ ಹೇಮಗಿರಿ ಶ್ರೀ ಕ್ಷೇತ್ರದಲ್ಲಿರುವ ಬಿಜಿಎಸ್ ಪಬ್ಲಿಕ್ ಶಾಲೆಯ ವತಿಯಿಂದ ವಿದ್ಯಾರ್ಥಿಗಳಿಗೆ ಏರ್ಪಡಿಸಿದ್ದ ಮಕ್ಕಳ ಸಂತೆ ಕಾರ್ಯಕ್ರಮಕ್ಕೆ ಮಕ್ಕಳಿಂದ ತರಕಾರಿ ಹಣ್ಣುಗಳನ್ನು ಖರೀದಿ ಮಾಡುವ ಮೂಲಕ ಶ್ರೀ ಆದಿಚುಂಚನಗಿರಿ ಹೇಮಗಿರಿ ಶಾಖಾ ಮಠದ ಕಾರ್ಯದರ್ಶಿಗಳಾದ ಡಾಕ್ಟರ್ ಜೆಎನ್ ರಾಮಕೃಷ್ಣಗೌಡ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಸಮಾಜ ಸೇವಕ ಆರ್ಟಿಒ ಮಲ್ಲಿಕಾರ್ಜುನ್, ಹಿರಿಯ ಪತ್ರಕರ್ತರಾದ K R Neelakantha, G P Raju, Mahesh Ganjigere, Syed Khaleel, Saikumar, Makavalli Manu, Lokesh V, ಪ್ರಾಂಶುಪಾಲರಾದ ಪುನೀತ್ ಹಾಗೂ ಬಿಜಿಎಸ್ ಪಬ್ಲಿಕ್ ಶಾಲೆಯ ಶಿಕ್ಷಕ ವೃಂದದವರು, ಪೋಷಕರು ಉಪಸ್ಥಿತರಿದ್ದರು.
ಇನ್ನ ಸ್ವಾಗತ ಕೊಟ್ಟಿದ್ದಾರೆ ಕೊಟ್ಟಾರ ಹಂಗಾರೆ ಬಿಡು.
ಒಂದ್ ಪ್ಲೇಟ್ ಟೇಸ್ಟ್ ನೋಡ್ರಿ ಸರ, ಬನ್ನಿ ಸರ ಬನ್ನಿ.
ಹಾ, ಇದೆಲ್ಲ ಫ್ರೀಯಾಗಿ ಕೊಡ್ತೀರಾ? ಏಯ್, ಸಂತೆ ಬಂದಿರೋದು ವ್ಯಾಪಾರ ಮಾಡ್ಕಪ್ಪ.
ಏ ದೊಡ್ಡ ಕಣ. ಬ್ಯಾಂಕಲ್ಲಿ ತೆಗಿ ತೆಗಿತಾ ಇದೆಯಾ?
ನೋಡಿ, ಕರೆಕ್ಟ್ ತಿಳ್ಕೊಳ್ರಿ. ಇಪ್ಪತ್ತೈದು, ಮೂವತ್ತು,
ತಗೋ, ಒಂದು ಇಪ್ಪತ್ತು ತಗೋ. ನಾನು ನಾಲ್ಕು ತಗೊಂಡಿದ್ದೀನಿ.
ಒಂದಕ್ಕೆ ಐದು ರೂಪಾಯಾ?
ಓಕೆ, ಐದು ರೂಪಾಯಾ?
ಪರವಾಗಿಲ್ಲ, ಚೀಪ್ ಅಂಡ್ ಬೆಸ್ಟ್.
ಹಾ, ಓಕೆ.
ಮೂವತ್ತು ರೂಪಾಯಿ ಕೊಡು.
ನಾವು ಯಾಕಂದ್ರೆ ಎಲ್ಲ ಅಂಗಡಿ
ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ ಗೌಡ್ರೆ. ಆ ಚಾಕ್ಲೇಟ್ ಕೊಡಿ, ಆ ಚೆರಿ ಚಾಕ್ಲೇಟ್.
ಅಲ್ಲ
ತಗೊಳ.
ವಾ,
ಇಲ್ಲಮ್ಮ, ಯಾಕ್ರಿ?
ಈಗ ಏನ್ ಕಾರಣ ಹುಡುಕ್ಬೇಕು ಇದಕ್ಕೆ? ಹಿಂಗಡೆ ಹಿಂದ್ಕಡೆ ಬನ್ನಿ ಮಾಸ್ಟರ್ ಬನ್ನಿ, ಈ ಕಡೆಗೆ ಹಿಂದೆ ಹಿಂದ್ಕಡೆ ಎಲ್ಲ.
ಪರಮ ಪೂಜ್ಯ ಜಗದ್ಗುರು ಪದ್ಮಭೂಷಣ ಯುಗಯೋಗಿ ಭೈರವೈಕ್ಯ ಡಾಕ್ಟರ್ ಶ್ರೀ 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 ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರನ್ನ ಭಕ್ತಿಪೂರ್ವಕವಾಗಿ ಸ್ಮರಣೆ ಮಾಡ್ತಾ, ಎಪ್ಪತ್ತೆರಡನೇ ಜಗದ್ಗುರು ಪರಮ ಪೂಜ್ಯ ಶ್ರೀ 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 ಡಾಕ್ಟರ್ ನಿರ್ಮಲಾನಂದ ಸ್ವಾಮೀಜಿಯವರನ್ನ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ತಾ, ಬಹುಶಃ ಈಗಾಗಲೇ ಮಲ್ಲಿಕಾರ್ಜುನ್ ಸರ್ ಹೇಳಿದಾಗೆ ಬಿ ಜಿ ಎಸ್ ಶಾಲೆಯ ಎಲ್ಲ ಶಾಲಾ ಕಾಲೇಜುಗಳಲ್ಲೂ ಕೂಡ ಈ ಮಕ್ಕಳ ಸಂತೆಯ ಕಾರ್ಯಕ್ರಮವನ್ನು ಕಳೆದ ಒಂದು ವಾರದಿಂದ ನಿರಂತರವಾಗಿ ಮಾಡ್ತಾ ಬಂದಿದ್ದೀವಿ. ಬಹುಶಃ ಇದ್ರ ಉದ್ದೇಶ ಇಷ್ಟೇ, ಮಕ್ಕಳಿಗೆ ಪಾಠ ಹೇಳೋದು, ಪರೀಕ್ಷೆ ಬರ್ಸೋದು, ಪಾಸ್ ಮಾಡಿಸೋದು, ಸರ್ಟಿಫಿಕೇಟ್ ಕೊಡೋದು ಅಷ್ಟೇ ಆಗಬಾರ್ದು. ಅದ್ರ ಜೊತೆಗೆ ವ್ಯಾವಹಾರಿಕ ಜ್ಞಾನವನ್ನು ಕೂಡ ಮಕ್ಕಳು ಹೇಗೆ ಮಾಡ್ತಾರೆ, ಕಲಿತಾರೆ, ಆಮೇಲೆ ರೈತರು ಬೆಳೆಯುವಂಥ ಆಹಾರದ ಬಗ್ಗೆ ಮಾಹಿತಿಗಳೇನು ಅಂತ ಅವ್ರಿಗೆ ಗೊತ್ತಾಗಬೇಕು. ತರಕಾರಿಗಳಲ್ಲಿ ಎಷ್ಟು ವಿಧಗಳಿದೆ, ತರಕಾರಿ ಯಾವ್ಯಾವ ಕಷ್ಟ ಆಗುತ್ತೆ ಬೆಳೆಯೋದಕ್ಕೆ, ಹಾಗೆ ಅದರ ಬೆಲೆ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಒಂದು ಸಂಕ್ಷಿಪ್ತ ಮಾಹಿತಿಯನ್ನ ಈ ಸಂದರ್ಭದಲ್ಲಿ ಅವ್ರು ತಗೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಬಹುಶಃ ಈಗ ನೀವೆಲ್ಲ ನೋಡಿದ್ವಿ, ಸುಮಾರು ನೂರಾರು ಅಂಗಡಿಗಳನ್ನು ಮಕ್ಕಳುಗಳು ಹಾಕಿದ್ರು. ಅದ್ರ ಪ್ರೀ ಪ್ರೈಮರಿಯಿಂದ ಹಿಡಿದು ಎಲ್ ಕೆ ಜಿಯಿಂದ ಹಿಡಿದು ಟೆಂತ್ ಸ್ಟ್ಯಾಂಡರ್ಡ್ ಮಕ್ಕಳವರೆಗೂ ಕೂಡ ಅಂಗಡಿಗಳನ್ನ ಅನಾವರಣ ಮಾಡಿದ್ದಾರೆ. ಬಹುಶಃ ಇವೆಲ್ಲವೂ ಕೂಡ ಅವ್ರ ತೋಟದಲ್ಲಿ, ಅವ್ರ ಗದ್ದೆನಲ್ಲಿ, ಅವ್ರ ಹೊಲದಲ್ಲಿ ಬೆಳೆದಂತಹ ಎಲ್ಲ ಪದಾರ್ಥಗಳು, ಸೊಪ್ಪಾಗಿರ್ಬೋದು, ಬದನೆಕಾಯಿ ಆಗ್ಬೋದು, ಹೀರೆಕಾಯಿ ಆಗ್ಬೋದು, ತೆಂಗಿನಕಾಯಿ ಆಗ್ಬೋದು, ಹಣ್ಣುಗಳಾಗ್ಬೋದು. ಬಹುಶಃ ಇದೆಲ್ಲ ನೋಡಿದಾಗ ಮಕ್ಕಳಿಗೆ ಅವ್ರ ಮನೆಯಲ್ಲೇ ಬೆಳೆದಂಥ ವಸ್ತುಗಳನ್ನ ಮಾರ್ಕೆಟಿಗೆ ತಗೊಂಡೋಗಿ ಹೇಗೆ ಮಾರಾಟ ಮಾಡಬೇಕು, ಮಾರ್ಕೆಟನ್ನು ಮಾಡೋದಕ್ಕೆ ಯಾವ ರೀತಿಯ ವಿಧಾನಗಳನ್ನು ಬಳಸಬೇಕು ಅನ್ನುವಂಥ ಒಂದು ಸಣ್ಣ ಜ್ಞಾನ ಬಹುಶಃ ಆ ಆ ವಯಸ್ಸಿನಿಂದನೇ ಬರ್ತದೆ. ಈಗ ತಾನೇ ನಾವು ಕೇಳ್ತಾ ಇದ್ದೇವೆ ಒಂದು ಮಗುಗೆ, ಯಾಕೆ ನೀನು ಅಷ್ಟು ತಗೊಳ್ತೀಯ, ಕಮ್ಮಿ ಕೊಡು ಅಂತ ಹೇಳಿ. ಆ ಮಗು ಏನ್ ಹೇಳ್ತಿದೆ, ಇಲ್ಲೆಲ್ಲ ನಮ್ಗೆ ಅದು ವರ್ಕೌಟ್ ಆಗೋದಿಲ್ಲ, ಲಾಸ್ ಆಗ್ತದೆ, ನಿಮ್ಗೆ ಇಷ್ಟ ಇದ್ರೆ ತಗೊಳ್ಳಿ, ಕಷ್ಟ ಆದ್ರೆ ಮುಂದಿನ ಅಂಗಡಿಗೆ ಹೋಗಿ ಅಂತ ಹೇಳುತ್ತೆ. ಅಂದ್ರೆ ಆ ಮನಸ್ಥಿತಿ ಇವಾಗ ನಮ್ಮ ವಯಸ್ಸಾದವ್ರಿಗೂ ಕೂಡ ಆ ಪ್ರಜ್ಞೆ ಇರೋದಿಲ್ಲ. ಅಂದ್ರೆ ಮಕ್ಕಳು ಅಷ್ಟು ಖಡಕ್ಕಾಗಿ ವ್ಯಾಪಾರ ಮಾಡೋದ್ರ ಮುಖಾಂತರ ಬಹುಶಃ ಈ ಬಿ ಜಿ ಎಸ್ ಶಿಕ್ಷಣ ಸಂಸ್ಥೆ ಅವ್ರಿಗೆ ವಿಶೇಷವಾದಂಥ ವಿನಯತ್ವವಾದಂಥ ಪಠ್ಯೇತರವಾದಂಥ ಚಟುವಟಿಕೆಗಳನ್ನು ಕಲಿಸುವಂಥ ಕೆಲಸವನ್ನೇ ಇಂದಿನ ಗುರುಗಳು ಮಾಡ್ತಾ ಇದ್ದೀವಿ. ಅದನ್ನ ನಾವು ಹಾಗೆ ಮುಂದುವರ್ಸ್ತಾ ಬಂದಿದ್ದೀವಿ. ಬಹುಶಃ ಎಲ್ಲ ಪೋಷಕರು ನಾನು ಧನ್ಯವಾದ ಹೇಳಲೇಬೇಕು. ಯಾಕೆ ಅಂತ ಹೇಳಿದ್ರೆ ನಮ್ಮ ಶಿಕ್ಷಕರು ಸಿದ್ಧತೆ ಮಾಡ್ಬೇಕು, ಮಗುಗ್ ನೀನ್ ಹೀಗ್ ತರಬೇಕು, ಹೀಗ್ ಮಾಡ್ಬೇಕು, ಹೀಗ್ ವ್ಯವಸ್ಥೆ ಆಗ್ಬೇಕು ಅಂತ ಹೇಳಿ. ಆದ್ರೆ ಎಲ್ಲ ಪರಿಕರಗಳನ್ನ ಒದಗಿಸಿ ಅವ್ರ ಜೊತೆಗೆ ಸಂಪೂರ್ಣವಾದ ಸಪೋರ್ಟ್ಸ್ ಅನ್ನ ಕೊಟ್ಟು ಅವ್ರು ಬಂದು ಕೂತ್ಕೊಂಡು ವ್ಯಾಪಾರ ಮಾಡಿ ಮಗುಗೆ ಬೇಕಾದಂತ ವೇಷಭೂಷಣಗಳು ನೀವೆಲ್ಲ ನೋಡ್ತಿದ್ರಿ, ಎಲ್ಲ ಮಕ್ಕಳುಗಳು ಆರ್ಟಿಫಿಷಿಯಲ್ ಮೀಸೆಗಳು ನೀವು ಗಮನಿಸ್ತಾ ಇದ್ರಿ. ಈ ಚಿಕ್ಕ ವಯಸ್ಸಿಗೆ ಮೀಸೆ ಹಾಕಿದ್ದಾರೆ, ಚಿಕ್ಕ ಚಿಕ್ಕ ಮಕ್ಕಳುಗಳು ಸ್ಯಾರಿ ಉಟ್ಕೊಂಡಿದ್ದಾರೆ. ಅಂದ್ರೆ ಟ್ರೆಡಿಷನಲ್ ಏನಿದೆಯಲ್ಲ, ಗ್ರಾಮೀಣ ಪ್ರದೇಶದ ರೈತರ ಮಕ್ಕಳುಗಳು, ಕೃಷಿಕರ ಮಕ್ಕಳುಗಳು, ಬಡವರ ಬಡವರ ಮಕ್ಕಳುಗಳು, ಕಾರ್ಮಿಕರ ಮಕ್ಕಳುಗಳು ಹೇಗೆ ಬದುಕನ್ನ ಕಟ್ಕೋತಾರೆ ಅನ್ನೋದ ಒಂದು ಸಣ್ಣ ಪರಿಕಲ್ಪನೆಯನ್ನ ಬಹುಶಃ ಈ ಸಂತೆ ಮುಖಾಂತರ ನಾವು ಮಾಡ್ತಾ ಇದ್ದೀವಿ. ಬಹುಶಃ ಅದಕ್ಕೆ ಎಲ್ಲ ಪೋಷಕರಿಗೆ ನಾನು ಧನ್ಯವಾದ ಹೇಳ್ತೀನಿ, ಸಾರ್ವಜನಿಕರಿಗೆ ಹೇಳ್ತೀನಿ. ಇನ್ನು ಇವರನ್ನ ಸಿದ್ಧಗೊಳಿಸಿದಂತ ನಮ್ಮ ಎಲ್ಲ ಶಿಕ್ಷಕರಿಗೂ ಕೂಡ ಈ ಸಂದರ್ಭ ಧನ್ಯವಾದಗಳನ್ನ ಹೇಳ್ತಾ, ಬಂದಿರುವಂತ ಎಲ್ಲ ಅತಿಥಿ ಮಹೋದಯರಿಗೂ ಕೂಡ, ಯಾಕೆಂದ್ರೆ ಈ ಕಳೆದ ವಾರದಿಂದ ಒಂದೇ ಸಮನೆ ಮಾಡ್ತಾ ಇದ್ವಿ, ಇನ್ನು ಮುಂದಿನ ತಿಂಗಳು ಮೂರನೇ ತಾರೀಕುವರೆಗೂ ಕೂಡ ಕಂಟಿನ್ಯೂಷನ್ ಆಗಿ ನವೆಂಬರ್ ಮೂರವರೆಗೂ ಸಂತೆಗಳು ನಡೀಲಿದೆ. ಇನ್ನು ಮುಗಿದ ಮೇಲೆ ಉತ್ತರ ಕರ್ನಾಟಕಕ್ಕೆ ಹೋಗ್ತೀನಿ, ಅಲ್ಲಿ ನಾಲ್ಕು ಶಾಲೆಗಳಿದೆ, ಅಲ್ಲಿ ನಾಲ್ಕು ದಿವಸ ಇದೇ ಕಾರ್ಯಕ್ರಮ ಮಾಡ್ತೀನಿ. ಬಹುಶಃ ಎಲ್ಲ ಭಾಗದಲ್ಲೂ ಕೂಡ ಮಕ್ಕಳಿಗೆ ಒಂದು ರೀತಿ ಮನರಂಜನೀಯವಾದಂತಹ ಕಾರ್ಯಕ್ರಮಗಳನ್ನು ಮಾಡೋದ್ರ ಮುಖಾಂತರ ಅವರ ಭೌತಿಕ ಮಟ್ಟವನ್ನು ಬೆಳೆಸುವಂತ ಕೆಲಸವನ್ನ ಈ ವಿಜಯ ಸಂಸ್ಥೆ ಮಾಡ್ತಾ ಇದೆ ಅಂತ ಹೇಳೋದಕ್ಕೆ ಹೆಮ್ಮೆ ಆಗ್ತದೆ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ.
ಇವತ್ತು ಹೇಮಗಿರಿ ಬಿ ಜಿ ಎಸ್ ಶಿಕ್ಷಣ ಸಂಸ್ಥೆಯ ಶಾಲಾ ಮಕ್ಕಳ ಇದರಿಂದ ಮಕ್ಕಳ ಸಂತೆ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ನಿಜಕ್ಕೂ ಒಂದು ಅದ್ಭುತವಾದಂಥ ಪರಿಕಲ್ಪನೆ ಈ ಶಿಕ್ಷಣ ಸಂಸ್ಥೆಯಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ಮಕ್ಕಳಿಗೆ ಇ- ಇಬ್ರು ಕೂಡ ಭಾಗಿಯಾಗಿ ಮಾಡ್ತಾ ಇರ್ತಕ್ಕಂಥದ್ದು. ಮಕ್ಕಳಲ್ಲಿ ಇರ್ತಕ್ಕಂಥ ಆ ಗುಣ ಬೆಳವಣಿಗೆ, ಯಾಕೆ ಅಂತ ಅಂದ್ರೆ ಸಮಾಜದಲ್ಲಿ ವಾಸ್ತವವಾಗಿ ಏನು ಆಗಬೇಕಾಗಿದೆ, ಏನನ್ನ ಮಾಡಬೇಕಾಗಿದೆ, ನಾವು ಮುಂದಿನ ದಿನಮಾನಗಳಲ್ಲಿ ಏನನ್ನ ಕಲಿಬೇಕು ಅನ್ನೋಂಥದ್ದನ್ನ ಕಲಿಸ್ತಾ ಇರ್ತಕ್ಕಂಥದ್ದು. ವಿಶೇಷವಾಗಿ ಬಿ ಜಿ ಎಸ್ ಶಿಕ್ಷಣ ಸಂಸ್ಥೆಗಳಲ್ಲಿ ಎರಡು ಮೂರು ಕಾರ್ಯಕ್ರಮಗಳು ನನಗೆ ಬಹಳ ತುಂಬಾ ಇಷ್ಟವಾದಂಥ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ಮಕ್ಕಳ ಜಾಣರ ಜಗಲಿ ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥದ್ದು, ವಿಜ್ಞಾನ ದಿನಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು, ಈ ಮಕ್ಕಳ ಸಂತೆ ಕಾರ್ಯಕ್ರಮವನ್ನು ಮಾಡ್ತಾ ಇರ್ತಕ್ಕಂಥದ್ದು, ಮಕ್ಕಳಿಗೆ ಪಠ್ಯದ ಚಟುವಟಿಕೆಗಳ ಜೊತೆಗೆ ವಾಸ್ತವದ ಅರಿವಿಗಾಗಿ ಮಾಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಶ್ಲಾಘನೀಯವಾದಂಥ ಕೆಲಸ. ನಮ್ಮ ರಾಮ ರಾಮಕೃಷ್ಣೇಗೌಡರ ನೇತೃತ್ವ ಮತ್ತು ಶಿಕ್ಷಕರು ಮತ್ತು ಬೋಧಕೇತರ ತಂಡದಿಂದ ಮಾಡ್ತಾ ಇರ್ತಕ್ಕಂಥದ್ದಕ್ಕೆ ನನ್ನ ಅನಂತ ಅಭಿನಂದನೆ.
Thank you.
ಹೆಂಗ್ ಮೀಸೆ ಹೆಂಗದ? ಜೋರಕ್ಕೆ ಹೋಗ.
ಸರ್, ನಿಮ್ಮ ಪಾಪ ಆಯ್ತಾ?
ನಿಂತ್ಕೋ, ಬರ್ರಿ ನೀವು ನಿಂತ್ಕೋ.